ಇವತ್ತೊಂದ್ರಿ ಬೆಸ್ಟ್ ಅಂತ ನಾಷ್ಟಾ ರೆಸಿಪಿ ಮಾಡೀವ್ರಿ. ನಾಷ್ಟಾ ರೆಸಿಪಿ ಏನಂದ್ರೆ, ಇವೇನಪ್ಪ ಹೋಳ್ಗೆ ಗತಿ ಅನ್ಸಾಕ್ತೇವು, ಇದು ಎಂಥ ನಾಷ್ಟಾ ಅನ್ಬೇಡ್ರಿ. ನಾವು ಇವತ್ತು ಬಟಾಟಿ ಪರೋಟ ಮಾಡೀವ್ರಿ. ಪರೋಟ ಮಾಡೋದಕ್ಕೆ ಇಲ್ಲಿ ನಾವು ಏನೇನು ತೊಗೊಂಡದೀವಿ ಅನ್ನೋದು ನೋಡ್ಕೊಂಬರ್ ಬರ್ರಿ. ಒಂದು 4ರಿಂದ 5 ಬಟಾಟೆ ಕುದಿಸಿಟ್ಕೊಂಡಿವ್ರಿ ನಾವು. ಕುದಿಸಿ ನೋಡ್ರಿ, ಈಗ ಈ ರೀತಿ ಹೂರ್ಣ ಅರಿದು ಚಾನ್ಗಿರ್ತೈತಿರ್ಲ, ಅದ್ರೊಳಗೆ ಹಾಕಿಸಿಂದ ಒಂದು ಚಮಚೆ ಅರ ತಗೋರಿ, ಬ್ಯಾಡಪ್ಪ ಅಂದ್ರೆ ಒಂದು ಸಣ್ಣ ಸಣ್ಣ ಏನರ ಗ್ಲಾಸ ವಾಟೆ ಅರ ತಗೋರಿ. ತಗೊಂಡ್ ಕೆಸಿಂದ ಏನೈತಿ, ಈ ರೀತಿ ಅದನ್ನ ಎಲ್ಲ ಕಡೆ ಇದನ್ನ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಇದು ಅಷ್ಟು ಈ ರೀತಿ ಹೂರ್ಣ ಮಾಡ್ಕೊಂಡಿವ್ರಿ. ಇದನ್ನ ಅಷ್ಟು ಇದೇ ರೀತಿನ ಸಣ್ಣ ಆಗೈತ್ರಿ. ಅಲ್ಲಿ ಚಾನ್ಗ್ಯಾಗ ಹಾಕಿ ತಿಕ್ಕಿದೀವಿ ನಾವು. ಇದೇನೈತಿ, ಮೆಂತಿ ಪಲ್ಯ ಐತ್ರಿ. ಮೆಂತಿ ಪಲ್ಯ ಸಣ್ಣಂಗೆ ಕಟ್ ಮಾಡಿ ತೊಳೆದು ಇಟ್ಕೊಂಡಿವ್ರಿ. ಇದು ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ನೋಡ್ರಿ, ಈಗ ಖಾರ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ಅಂದ್ರ ಪರೋಟ ಚಲೋ ಆಕ್ಕವು. ಮತ್ತು ಇದು ಒಂದು ಈಟ ಅರಿಶಿನ ಪುಡಿ ಐತಿ ನೋಡ್ರಿ. ಅರಿಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿವ್ರಿ. ಉಪ್ಪು ಹಾಕಿಂದ ಇದನ್ನ ಈ ರೀತಿ ಕಲಸ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ಸೇಮ ಹೋಳ್ಗೆ ಮಾಡೋದಕ್ಕೆ ಏನು ಹೂರ್ಣ ಆಗಿರ್ತೈತ್ರಲ್ಲ, ಅದ ಸೇಮನ ಹೂರ್ಣ ಆಗೈತ್ರಿ. ಇದು ಅಷ್ಟು ಚಲೋ ಆಗೈತಿ, ಅಗ್ದಿ ಹದ ಆಗೈತ್ರಿ. ಪರೋಟ ಅಂತೂ ಪೂರ್ಣ ಉಬ್ಬಿ ಉಬ್ಬಿನ ಬಂದಾವ್ರಿ, ಅಷ್ಟು ಚಲೋ ಆಗ್ಯಾವು. ನಮ್ಗೆ ಉಬ್ಬುದು ಬ್ಯಾಡಪ್ಪ ಅಂದ್ರೆ ಏನತಿ, ಪೂರ್ತಿ ಇನ್ನ ತೆಳ್ಳಗ ಲಟ್ಟಿಸ್ಕೊಂಡ್ ಬಿಡುದ್ರಿ. ಅಗ್ದಿ ಹೊಟ್ಟೆಂದ ಈಟ ಹಾಕಿ ತೆಳ್ಳಗ ಲಟ್ಸಿದ್ರ ಹಂಗೂ ಮಾಡ್ಕೋಬೋದ್ರಿ. ನಮಗೆ ಮಿದು ಹಂಗೆ ಹೋಳ್ಗೆ ಗತಿನ ಬೇಕಪ್ಪ ಅಂದ್ರೆ ಏನತಿ, ಒಂದ್ ಸ್ವಲ್ಪ ಜಾಸ್ತಿ ಹಿಡದ ಉಬ್ಬಿ ಉಬ್ಬಿ ಬರುವಂಗನ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ಈಗ ಅಲ್ಲೆಲ್ಲ ರೆಡಿ ಇಟ್ಕೊಂಡಿದೀವಿ ನಾವು. ಇದೇನತಿ, ಗೋಧಿ ಹಿಟ್ಟೈತ್ರಿ. ಗೋಧಿ ಹಿಟ್ಟಿಲ್ಲೇನ ಮಾಡಿದೀವ್ರಿ ನಾವು. ಗೋಧಿ ಹಿಟ್ಟ ನಾದಿ ಇಟ್ಕೊಂಡಿದ್ದೀವ್ರಿ ನಾವು, ನಾದೋದೇನು ತೋರಿಸಿಲ್ಲ ನೋಡ್ರಿ. ಈಗ ಅಷ್ಟಿಷ್ಟು ಉಳ್ಳಿ ತಗೊಂಡಿದ್ದು ಹೊಟ್ಟೆಗಿಂದು ಹೂರ್ಣ ತಗೊಳಕತ್ತೀವಿ ನೋಡ್ರಿ ಇಲ್ಲಿ ತುಂಬುದಕ್ಕ. ಇಷ್ಟು ತಗೊಂಡು ಈ ರೀತಿ ಕೈ ಒಳಗೆ ಒಂದಿಟ ಆಡಿಸ್ಕೆಸಿಂದ ಏನೈತಿ, ಇದ್ರೊಳಗೆ ಇಟ್ಕೊಂಡ ಈ ರೀತಿ ತುಂಬ್ಕೋಬೇಕು ನೋಡ್ರಿ. ಇನ್ನ ನೋಡ್ರಿ, ಇಲ್ಲಿ ಯಾವ ರೀತಿ ತುಂಬಾಕತ್ತಿದೀವಿ ಅನ್ನೋದು ನಾವು ತೋರ್ಸಾಕತ್ತೀವ್ರಿ. ಸೇಮ್ ಈಗ ಬ್ಯಾಳಿ ಹೋಳ್ಗಿ ಎಲ್ಲ ಥರ ಇವು ಹೋಳ್ಗೆ ಮಾಡ್ತೀವ್ರಲ್ಲ, ಸಜ್ಗದ ಹೋಳ್ಗಿ, ಅದ ರೀತಿನ ಆಗ್ಯಾವ್ರಿ ಸೇಮ. ನೋಡ್ರಿ, ಈಗ ಪೂರ್ತಿ ಹದ ಆತಂದ್ರ ಎಲ್ಲಿ ಕಟ್ಟಾಗಂಗಿಲ್ರಿ ಅವು ಪರೋಟ, ಅಷ್ಟು ಚಂದನ ಆಗಿ ಬರ್ತಾವ್ರಿ. ಮತ್ತು ಬಟಾಟಿ ಚಂದಂಗೆ ಕುದ್ದಿರ್ಬೇಕು, ಎಲ್ಲಿ ಒಂದಿಟು ಗಂಟು ಗಂಟು ಉಳಿಬಾರ್ದ್ರಿ. ಬಟಾಟಿ ಪೂರ್ಣ ಹದ ಆಗಬೇಕು, ಅಂದ್ರೆ ಚಲೋ ಆಕಾವ್ರಿ.
ನೋಡ್ರಿ, ಈಗ ಈ ರೀತಿ ತಗೊಂಡ್ ಕೇಸಿಂದ ಅಲ್ಲಿ ಮಡಿಚಿ ಕೈ ಒಳಗೆ ಇಟ್ಕೊಂಡು ಆ ಕಡೆ ಈ ಕಡೆ ಅಟ ಆಡಿಸ್ ಕೇಸಿಂದ ಏನೈತಿ, ಇದು ತಗಡಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ ಈ ರೀತಿ ಉಳ್ಳಿ ಮ್ಯಾಲ ಒಂಟ ಬಳ್ಳ ಎಲ್ಲ ಕಡೆ ಮೂಡಿಸಿ ಅಡಾಗ್ಲ ಮಾಡ್ಕೊಂಡ ಲಟ್ಟಸ್ಕೋತ ಹೋಗುದ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಲಟ್ಸಾತದೀವು. ಈ ರೀತಿ ಒಂದು ಸ್ವಲ್ಪ ದಂಡಿ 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 ದಂಡಿನ ಲಟ್ಟಿಸ್ಕೋತ ಹೋಗ್ಬೇಕ್ರಿ. ಇಂಥವೆಲ್ಲ ಮಾಡ್ಬೇಕಾದ್ರ ಮೈದಾ ಹಿಟ್ಟ ನಾದಬಾರ್ದ್ರಿ, ಗೋಧಿ ಹಿಟ್ಟಿಲೇನ ಮಾಡಬೇಕು ಅಂದ್ರೆ ಚಲೋ ಆಕಾವ್ರಿ ಇವು ಯಾವೋ ಆಗ್ಲಿ ಹೋಳ್ಗಿ. ಮತ್ತು ಮೈದಾ ಹಿಟ್ಟು ನಾದಿದ್ರೆ ಒಂದು ಸ್ವಲ್ಪ ಹೂರ್ನ ಒತ್ತಾಟಿ ಅದಕ್ಕೆ ಇದು ಕನಕ್ ಒತ್ತಾಟಿ ಆದಂಗೆ ಆಕತ್ರಿ. ಅದಕ್ಕೆ ಬೇಕಾರ ಮೈದಾ ಹಿಟ್ಟ ಗೋಧಿ ಹಿಟ್ಟ ಸೇರ್ಯಾರ ನಾದ್ಕೋಬೇಕ್ರಿ, ಇಲ್ಲಂದ್ರ ಗೋಧಿ ಹಿಟ್ಟಿನೂ ಅಷ್ಟ ಮಾಡಿದ್ರ ಭಾಳ ಅಂದ್ರ ಭಾಳ ಒಳ್ಳೇದ್ರಿ. ಈಗ ನೋಡ್ರಿ, ಇಲ್ಲೇ ರೆಡಿ ಆಗೈತಿ. ಅಲ್ಲೇ ತವಾ ಅಂತೂ ಕಾದತ್ರಿ. ಓದ ಹಂಚಿಗೆ ಹಾಕಿದೀವಿ ನೋಡ್ರಿ. ಈಗ ನಾವು ಪರೋಟ ಅಂತೂ ಖಾರ ಉಪ್ಪ ಅಗ್ದಿ ಕರೆಕ್ಟಾಗಿ ಆಗೈತಿ, ಭಾರಿ ಬೆಸ್ಟ್ ಆಗ್ಯಾವ್ರಿ ಬಾಯಿ ಒಳಗೆ ತಿನ್ನೋದಕ್ಕೆ. ನೋಡ್ರಿ, ಈಗ ಇಷ್ಟಾದ ಗುಪ್ಲೆ ಏನೈತಿ ತಿರುವಿ ಹಾಕಿ ಬಿಡುದ್ರಿ. ನೋಡ್ರಿ, ಇಲ್ಲಿ ನೋಡೋದಕ್ಕೆ ಸೇಮ್ ಹೂರನ್ ಹೋಳ್ಗೆ ತರಾನ ಆಗ್ಯಾವ್ರಿ, ಅಷ್ಟು ಚಂದ ಉಬ್ಬಿ ಉಬ್ಬಿ ಬಂದಾವ್ರಿ. ನೋಡ್ರಿ, ಇಷ್ಟ ಆತಂದ್ರ ಏನೈತಿ ಮುಗೀತ್ರಿ. ಇದು ಪೂರ್ಣ ಬೇಂದತಿ, ತಕ್ಕೊಂಡ ಬಿಡುದ್ರಿ ಇನ್ನ. ನೋಡ್ರಿ, ಈಗ ತೆಗಿಯಾಕತ್ತೀವಿ ಇಲ್ಲೇ. ಇಷ್ಟು ಮಿದು ಆಗ್ಯಾವ್ರಿ, ಅಷ್ಟು ಟೇಸ್ಟ್ ಆಗ್ಯಾವು ಬಾಯಿ ಒಳಗ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಏನೇನು ಹಾಕಿ ಮಾಡ್ತೀರಿ ಅನ್ನೋದು ಅದನ್ನೂ ಹೇಳ್ರಿ, ನಾವು ಅದ ರೀತಿನ ಮಾಡ್ಕೊಂಡ್ ತಿಂದು ನೋಡ್ತೀವ್ರಿ. ಈಗ ನೋಡ್ರಿ, ಇದು ಉಳ್ಳಿ ಏನೈತಿ, ಗೋಧಿ ಹಿಟ್ಟಿನ ಉಳ್ಳಿ ಒಣ ಹಿಟ್ನ್ಯಾಗ ಎದ್ದೀವ್ರಿ ನಾವು, ಜೋಳದ ಹಿಟ್ನ್ಯಾಗ ಎದ್ದಿ ತಗೊಂಡ್ ಮಾಡಿದೀವ್ರಿ ಇದನ್ನೊಂದ. ಎಣ್ಣಿದು ಭಾಳ ಬೇಡಪ್ಪ ಅಂದ್ರೆ ಈ ರೀತಿ ಹಿಟ್ಟು ಏನೈತಿ ಒಣ ಹಿಟ್ನ್ಯಾಗ ಉಳ್ಳಿ ಎದ್ದಿ ಕೇಸಿಂದ ತುಂಬ್ಕೋಬೋದ್ರಿ, ಅದು ಚಲೋ ಆಕಾವ್ರಿ. ಇದು ಎಣ್ಣೆ ಹಚ್ಚಿದ್ರಕ್ಕಿಂತಲೂ ಮಿದು ಆಕಾವ್ರಿ ಇವು ತೀರಾ ಒಂದು ಈಟ ಒಣ ಹಿಟ್ನ್ಯಾಗ ಉಳ್ಳಾಡ್ಸಿದ್ರ. ಈಗ ಏನೈತಿ ನೋಡ್ರಿ, ಇಲ್ಲಿ ಇದನ್ನು ಅದ ರೀತಿನ ಲಟ್ಟಸ್ಕೋತೀವ್ರಿ. ನೋಡ್ರಿ, ಯಾವ ರೀತಿ ಲಟ್ಸೋದು ಅನ್ನೋದು ನಾವಿಲ್ಲೇ ತೋರ್ಸಾಕತ್ತೀವ್ರಿ. ನೋಡ್ರಿ, ಇಷ್ಟಿಟ್ಟು ದೊಡ್ಡ ಈ ರೀತಿ ದಂಡಿ ದಂಡಿ ದಂಡಿನ ಲಟ್ಟಸ್ಕೋತ ಹೋದಿವತ್ ತಿಳ್ಕೊರಿ, ಭಾರಿ ಬೆಸ್ಟ್ ಆಕ್ಕವು. ನಮಗೆ ಬ್ಯಾಡಪ್ಪ ಈ ರೀತಿ ಮಿದು ಬೇಡ ಅಂದ್ರೆ ಏನತಿ ಪೂರ್ಣ ತೆಳ್ಳಗ ಲಟ್ಟಿಸ್ಕೊಂಡ್ ಬಿಡುದ್ರಿ. ತೆಳ್ಳಗ ಲಟ್ಟಿಸ್ಕೊಂಡ ಹಲ್ಲಿದ್ದವ್ರಿಗೆ ತಿನ್ಬೋದ್ರಿ ಅವತ್ರನ. ಇವು ಏನತಿ ಉಬ್ಬಿ ಉಬ್ಬಿ ಬಂದದ್ದು ವಯಸ್ಸಾದವ್ರಿಗಂತೂ ಭಾರಿ ಬೆಸ್ಟ್ ರೀ ಇವು, ಕರೆಕ್ಟ್ ಆಕ್ಕವು. ಈಗ ನೋಡ್ರಿ, ಅದನ್ನು ಹೋದ ತವಿಗೆ ಹಾಕಿ ಈ ರೀತಿ ಒಂದು ಸ್ವಲ್ಪ ಸುತ್ತುವರೆಗೆ ಇಷ್ಟ ಎಣ್ಣೆ ಬಿಟ್ಟು ಬಿಡುದ್ರಿ. ಇಷ್ಟು ಬಿಟ್ಟಿಂದ ಏನತಿ ತಿರುವಿ ಹಾಕಿ ಬಿಡುದು. ಈಗ ನೋಡ್ರಿ, ಇಲ್ಲಿ ಇದು ಒಂದ ಪೂರ್ತಿ ಬೇಸುದ ತೋರ್ಸಿವ್ರಿ ನಾವಿಲ್ಲಿ.
ನೋಡ್ರಿ, ಇಷ್ಟ ಆತಂದ್ರೆ ಏನತಿ, ಮತ್ತೊಂದ್ಸಲ ತಿರುವಿ ಉಗದ್ ಬಿಡುದು. ತಿರುವಿ ಉಗಿದ ಅಷ್ಟ ತಡ ರೀ, ಪೂರ್ಣ ಹೊಟ್ಟೆ ಉಬ್ಬಿನ ಬಂದಾವ್ರಿ. ಪರೋಟ ಬಟಾಟಿ ಭಾರಿ ಬೆಸ್ಟ್ ಆಗ್ಯಾವ್ರಿ. ತರಕಾರಿ ಸೊಪ್ಪುಗಳು ಇನ್ನ ಒಂಥರ ಯಾವರ ಯಾವರ ಇದ್ರೂ ಹಾಕ್ಬೋದ್ರಿ. ನಾವು ಮೆಂತಿ ಪಲ್ಯ ಅಷ್ಟ ಹಾಕಿವ್ರಿ. ಸಬ್ಬಸ್ಗಿ ಹಾಕ್ಬೋದ್ರಿ, ಪಾಲಕ್ ಹಾಕ್ಬೋದು, ಎಲ್ಲ ಥರ ಹಾಕೊಂಡು ಮಾಡ್ಬೋದ್ರಿ. ಚಲೋ ಆಕಾವು ನೋಡ್ರಿ. ಇಲ್ಲೇ ಈ ರೀತಿ ಇಷ್ಟು ಚಂದನ ಉಬ್ಬಿ ಉಬ್ಬಿನ ಬಂದಾವ್ರಿ. ನಾವು ಮಾಡುವಂಥದ್ದು ಇದ್ರಿ ಬಟಾಟಿ ಪರೋಟ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ನೋಡ್ರಿ, ಈಗ ಯಾವ ರೀತಿ ತಿರ್ಗಿಸಾಕತ್ತೀವಿ ಅನ್ನೋದು ತೋರ್ಸಾಕತ್ತೀವಿ. ಅಷ್ಟು ಚಂದ ಉಬ್ಬ್ಯಾವು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ, ಇಷ್ಟು ಚಂದ ಉಬ್ಬಿ ಉಬ್ಬಿ ಬಂದವು. ಎಲ್ಲರಿಗೂ ನಮಸ್ಕಾರ.